ಈ ಎಲ್ಲ ರೈತರು ಕೂಡಿ ನನ್ನಪ್ಪ ಅಮೋಕ್ಷನ್ ಹಬ್ಬ ಹಾಕ್ಯಾರ ಹಾಕ್ಯಾರಲ್ಲಪ್ಪ ಅಮೋಕ್ಷನ್ ಜಾತ್ರೆ ಹೌದು ಎಲ್ಲಾ ಸಮಾಜದ ಮಂದಿ ಕೂಡ್ಯಾರ ಇಲ್ಲಿ ಇಲ್ಲಿ ಎಂತ ಮಾತು ಹೇಳ್ಬೇಕಾಗ್ಯದ ನಾವು ಎಂತ ಮಾತು ರೀ ನಾವು ಹೇಳುವಂತ ಮಾತ ಜನರ ಮನಸ್ಸಿಗೆ ಮುಟ್ಟುವಂಗಿರ್ಬೇಕು ಹೌದು ಹಂಗಿರ್ಬೇಕು ಎಂತ ಮಾತು ಹೇಳ್ಬೇಕಾಗ್ಯದಪ್ಪ ಗಂಡ ಹೆಣ್ತಿಗೆ ಒಬ್ಬ ಮಗ ಹುಟ್ಟಿ ಬಂದ ಒಬ್ಬನೇ ರೀ ಗಂಡಸ್ ಮಗ ಹುಟ್ಟಿ ಬಂದ ಆ ಮಗ ಹುಟ್ಟದ ಕೂಡನೆ ತಾಯಿ ಇದ್ದಕ್ಕಿ ಹೌದಪ್ಪ ಹೌದು ತಂದಿ ಆತ್ಮಾದಾಗ ಮಗ ಬೆಳಿಲಿಕ್ಕ ತಂದಿ ಮನಸ್ಸಿನಾಗ ಆಸೆ ಏನಿತ್ತ ಕೇಳಿದ್ರ ಏನಿತ್ತಪ್ಪ ಆಸೆ ಇದು ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶ ಮಗ ಐತಿ ಹೌದು ತಾಯಿ ನೆನಪಿಯ ಬರ್ಲಾರ್ದಂಗ ನಾನು ಬೆಳೆಸ್ಬೇಕಂತೇಳಿ ಮಗನಿಗೆ ಸಾಲಿಗೆ ಹಚ್ಚದ ಹಚ್ಚದ ಮಗ ಸಾಲಿ ಕಲಿತಿದ ತಂದಿ ಮತ್ತವರು ಹೊಲದಾಗ ಕೂಲಿ ನಾಲಿ ಮಾಡ್ತಿದ್ದ ಹೌದು ಕೆಲಸ ಮಾಡ್ತಿದ್ದ ಊರಾಗ ಹತ್ತನೇ ಸಾಲಿ ಮುಗಿತ್ತು ಮುಗಿತ್ತು ಮುಂದಿನ ಶಿಕ್ಷಣಕ್ಕಾಗಿ ಮಗ ಬೆಳಗಾವ್ ಹೋಗ್ತೀನಿ ಅಂತ ಹೇಳದ ಹೌದು ಕಾಲೇಜ ಕಾಲೇಜ ಅವಾಗ ತಂದು ವಿಚಾರ ಮಾಡ್ತಾನ ಏನತ್ತ ಇಲ್ಲೇ ಸಾಲಿ ಮತ್ತೊಬ್ಬರ ಮತ್ತೊಬ್ಬರು ಬಲಿಯಾಕ ನಾಲಿ ಮಾಡೀನಿ ಮಗ ಬೆಳಗಾವ್ ಹೋಗತಿ ನೆಲಕತನ ಕಾಲೇಜ್ ಕಲಿತಿನಲ್ಕತ್ತ ಅಲ್ಲಿ ರೊಕ್ಕ ಜಾಸ್ತಿ ಬೇಕು ಹೌದು ಹೆಂಗ ಮಾಡಿ ಅಂತ ಹೇಳಿ ಒಬ್ಬ ಸೌಕರ್ಯ ಬಲಿಯಕ ದುಡ್ಲಿಕ್ ನಿಂತು ರೊಕ್ಕ ತಗೊಂಡು ಬಂದು ಮಗನಿಗೆ ಕಾಲೇಜ್ ಕಡಿಮಿಷನ್ ಮಾಡಿ ಮಗನಿಗೆ ಸಾಲಿ ಕಲಿಸ್ತಿದ್ ಇಲ್ಲಿ ಬೆಳಗಾವದಾಗ ಹೌದಪ್ಪ ಹೌದು ಕಲಿಸ್ತದ ಮಗ ಬೆಳಗಾವ್ದಾಗ ಸಾಲಿ ಕಲಿತಿದ್ದ ತಂದಿ ಹಳ್ಳ ದುಡ್ಲಿಕ್ಕೆ ನಿಂತಿದ್ದ ಮುಂದೆ ಬೆಳಗಾವದಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದ್ ನೌಕರಿ ಆಯ್ತು ಆಯ್ತು ನೌಕರಿ ಆದ ಕೂಡನೆ ಇದು ಮೊದಲ್ ನಮ್ಮ ಅಪ್ಪಗೆ ಹೇಳಬೇಕು ನಮ್ಮ ಅಪ್ಪ ಖುಷಿ ಪಡ್ತಾನಂತ ಹೇಳಿ ಅಲ್ಲಿಗೆ ಫೋನ್ ಹಚ್ಚದ ಹಚ್ಚದ ಫೋನ್ ಹಚ್ಚಿ ಅಪ್ಪಗ ಹೇಳ್ತಾನ ಎಷ್ಟು ದಿವಸ ನಾನು ಸಲುವಾಗಿ ಇದ್ನಿ ಹೈರಾಣ ಆಗಿದಕ್ಕೂನು ಪ್ರತಿಫಲ ಸಿಕ್ಕಸಪ್ಪಾ ನನಗ ನೌಕರಿ ಆಯ್ತಪ್ಪ ಅಂತ ಹೇಳ್ದೆ ಹೌದು ನೌಕರಿ ಆಯ್ತಂತ ಹೇಳ್ದ ಈ ಏಕನಾಥ ಕೋಡಿ ಒಳಗಿರ್ತಕ್ಕಂಥ ತಂದೆಗೆ ಖುಷಿ ಆಯ್ತು ಹೌದು ಆನಂದ ಆನಂದಾಯ್ತು ಆನಂದ ಆಯ್ತು ಅವಾಗ ಆನಂದಾಯ್ತು ಹಾ ಅವಾಗ ಮಗ ಒಂದು ಮಾತ್ ಹೇಳ್ತಾನ ಏನ್ ಮಾತಾ ಎಪ್ಪಾ ಯಪ್ಪಾ ನೀ ಖುಷಿ ಒಳಗದಿ ಹೌದು ಇನ್ನ ಒಂದು ಮಾತ್ ಹೇಳ್ತೀನಿ ನನ್ನ ಮ್ಯಾಗ ನೀ ಸಿಟ್ಟಿಗೆ ಬರ್ಬಾರ್ದ್ ನೋಡಪ್ಪಾ ಅಂತ ಹೇಳ್ದ ಹೌದು ಅವಾಗ ತಂದ ನೀ ಮಗ ಪರದೇಶ್ ಹೌದು ನಿನ್ನ ಮ್ಯಾಗ ನಂಗ್ ಸಿಟ್ಟು ಮಾಡ್ಕೊಳ್ಳಿ ಹೌದು ಶಿಫ್ಟ್ ಮಾಡ್ಕೊಳ್ಳಲ್ಲ ಮಗನ ತಂದಿ ಹೌದು ಹೇಳದ ಅವಾಗ ಮಗ ಒಂದ್ ಮಾತ್ ಹೇಳ್ತಾನ ಏನು ಮಾತಾ ಯಾ ಇಲ್ಲೇ ಬೆಳಗಾವದಾಗ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯದ ಹೌದ್ ಹೌದ್ ಮಾಡ್ಯದ ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ ಹೌದು ಇಬ್ರು ಎಂಟು ಆಗ ನಾ ಲಗ್ನ ಇಟ್ಟುಕೊಂಡಿವಾ ಲಗ್ನಕ್ ಹೇಳ್ದ ಹೌದಪ್ಪ ಹೌದ್ ಹೇಳ್ದ ಲಗ್ನಕ್ಕೆ ಬರ್ಬೇಕಂತ ಹೇಳಿ ಇಷ್ಟು ಹೇಳದ ಕೂಡ ತಂದಿಗೆ ಸಿಟ್ಟು ಬರ್ಲಿಲ್ಲ ಬರ್ಲಿಲ್ಲ ಮಗ ನಾನ್ ಖುಷಿ ಖುಷಿ ನಿನ್ನ ಸಂತೋಷ ಸಂತೋಷ ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಮುಗೀತು ಮುಗಿಯಿತು ಎಂಟು ದಿವಸ ಆಗನ ನಿಮ್ಮ ಲಗ್ನಕ್ಕೆ ಬರ್ತೀನಿ ಅಂತ ಹೇಳ್ದ ಹೌದಪ್ಪ ಹೌದು ಹೇಳ್ದ ಎಂಟು ದಿವ್ಸ ಆಗನ ತಂದಿ ಬೆಳಗಾವ್ ಲಗ್ನಕ್ ಹೋದ ಬೆಳಗಾವದಾಗ ಎಲ್ಲಾ ದೊಡ್ಡ ದೊಡ್ಡ ಮಂದಿ ಬಂದಿದ್ರು ಲಗ್ನ ಭಾರಿ ಆಯ್ತು ಹೌದಪ್ಪ ಹೌದಾ ಏನ ಸೌಂಡ್ ಕಮ್ಮ ಬೆಳಗಾವ್ದಾಗ ಲಗ್ನ ಬಾರಿ ಆಯ್ತು ತಂದು ಹೇಳ್ತಾನ ಮಗನಿಗೆ ಏನು ಹೇಳ್ತಾನ ಲಗ್ನ ಲಗ್ನರೆ ಬಾರಿ ಆಯ್ತು ತಿರುಗನಾ ಏಕನಾಥ್ ಕೂಡಿ ಆ ಊರಿಗೆ ಹೋಗ್ತೀನಿ ಅಂತ ಹೇಳ್ದ ಹೇಳುವ ಹೇಳುವ ಅವಾಗ ಮಗ ಕಾಲಿಗೆ ಬಿದ್ದ ಕಾಲಿಗೆ ಬಿದ್ದು ಕಾಲಿಗೆ ಬಿದ್ದತನ ಏನಂದ ಯಪ್ಪಾ ಹಾ ಇರದು ನಾ ಒಬ್ಬನೇ ಮಗ ಅದೀನಿ ಅದೇನಿ ನನಗೆ ನೌಕರಿ ಆಗ್ಯಾದ ಆಗ್ಯಾದ ಅಂತ ಮನಿ ತಗೊಂಡಿನಿ ಹೌದು ಇನ್ನು ಮ್ಯಾಲ ನೀ ಹಳ್ಳಿಯಾಗ ಯಾರಿಗೋಸ್ಕರ ದುಡಿಬೇಕು ಹೌದು ಹೌದು ಹಾಂ ಏ ನಿನಗೋಸ್ಕರ ಅಲ್ಲ ಹಾ ನಿನಗೋಸ್ಕರ ದುಡಿಬೇಕ ಹಿ ಯಾರಿಗೋಸ್ಕರ ದುಡಿಬೇಕು ನನಗ್ ನೌಕರಿ ಆಗ್ಯದ ನನ್ನ ಮನೆಗೆ ನಡಿ ಕೂತು ಊಟ ಮಾಡಕತ್ತಿಯಪ್ಪ ಅಂತ ಹೇಳದ ಹೌದು ಅವಾಗ ತಂದಿ ಅತ್ತ ಮಗನ ನಿನಗೆ ನೌಕರಿ ಇದರಬೇಕು ಮನಿ ಇದಿರ್ಬೇಕು ಆ ಮನೀನ್ ಬೇಡ ನೌಕರಿನು ಬೇಡ ಭಗವಂತ ಕೊಟ್ಟಿರ್ತಕ್ಕಂತ ಹೌದು ಈ ಶರೀರದಾಗ ಇನ್ನು ಶಕ್ತಿ ಅದ ಈ ಶಕ್ತಿ ಹೋಗತ್ತ ಮಗನ ನಿನ್ನ ರಿಣದಾಗಿರಲ್ಲ ತಂದಿ ಹೌದು ಹೇಳದ ಮಗ ಕಾಲು ಬಿದ್ದರು ಮಗನ ಮಾತು ಕೇಳಾರದೆ ಮತ್ ಹಳ್ಳಿಗೆ ಬಂದು ಕೂಲಿ ನಾಲಿ ಮಾಡಿ ದುಡ್ದು ಊಟ ಮಾಡ್ತಿದ ಮಗ ಬೆಳಗಾವದಾಗ ನೌಕರಿ ಮಾಡ್ತಿದ ಬೆಳಗಾವಿದಾಗ ನೌಕರಿ ಮಾಡ ಮಗನಿಗೆ ವರ್ಷ ತುಂಬ ಅಮ್ಮೋಕ್ಷ ಗಂಡಸು ಮಗ ಹುಟ್ಟಿ ಬಂತು ಬಂತು ಗಂಡಸ ಮಗ ಹುಟ್ಟಿ ಬತ್ತು ಗಂಡಸ್ ಮಗ ಹುಟ್ಟಿ ಬಂದು ವರ್ಷದ ಕೂಸ್ ಕೇಳತ್ತದ ಏನತ್ತ ನಾವು ಹುಟ್ಟಿ ಹತ್ತು ವರ್ಷದ ಒಂದ್ ದಿವಸನು ನಾವ್ ಯಾವ ಊರಿಗೂ ಹೋಗ್ಲಿಲ್ಲ ಹೋಗ್ಲಿಲ್ಲ ಯಾವ ಊರದವರು ನಮ್ಮ ಮನಿಗೆ ಬರ್ಲಿಲ್ಲ ಹೋಗಪ್ಪ ಹತ್ತು ವರ್ಷದ ಕೂಸ ಅಂತ ಅಪ್ಪಗ ನೌಕರಿ ಮಾಡಿ ಬಿಟ್ಟು ಒಂದು ದಿವ್ಸನು ಹೋಗ್ಲಿಲ್ಲ ನಮ್ಮ ನಮ್ ಮನಿಗ್ ಬರ್ಲಿಲ್ಲ ನಮ್ಗ ಮಂದಿ ಮಕ್ಕಳು ಬಂದು ಬಳಗ ಅದಾರು ನಾವೇನು ಅಪ್ಪ ಅಂತ ಕೇಳತ್ತು ಹತ್ತು ವರ್ಷದ ಕೂಸ ಹೌದು ಅವಾಗ ತಂದಿ ಯಪ್ಪ ನಾವು ಪರದೇಶಿಗಳಲ್ಲ ಅಲ್ಲ ಈ ಏಕನಾಥ್ ಕೋಡಿ ನಮ್ಮ ಅಪ್ಪದಾನ ಅದಾನ ಅಂದ್ರೆ ಅದಾನ ನಾನು ಬೆಳಗಾವ್ದಾಗಿರುವಪ್ಪ ನನ್ನ ಮನೆಗೆ ಬಾ ಅಪ್ಪ ಹೇಳಿ ನಾ ಕಾಲು ಬಿದ್ದೀನಿ ನಮ್ಮ ಅಪ್ಪರೇ ನನ್ನ ಮಾತು ಕೇಳಿಲ್ಲ ನಾಗ್ಯಾರ ಏನು ಮಾಡಲಿ ಮಗನ ಅಂದ ಹೌದು ಬಹೌದು ಹೇಳಿದ ಅವಗ 10 ವರ್ಷದ ಕೋಸ ಹೇಳ್ತದ ಏನ್ ಹೇಳ್ತು ಯಪ್ಪ ನೀ ಚಿಂತೆ ಮಾಡಬೇಡ ಮಾಡಬೇಡ ನಿಮ್ಮ ಅಪ್ಪಗನ ಬೆಳಗಾವ ಕರಸ್ಕೊತಿನಲ ಕತ್ತ 10 ವರ್ಷದ ಕೋಸ ಹೌದು 10 ಫೋನ್ ಅಂತ ಹೇಳ್ತು 10 ಫೋನ್ ಹಾ ಮುತ್ಯನ ಸಂಘಟನೆ ಮಾತಾಡ್ತೀನಿ ಅಂತ ಹೇಳಿ ತಂದಿ ಫೋನ್ ಹಚ್ಚದ ಫೋನ್ ಆದಾಗ ಮುತ್ಯನ ಸಂಘಟ ಮಮ್ಮಗ ಮಾತಾಡ್ತಾನ ಏನತ್ತಾ ಮುತ್ಯ ಹಾ ನಾ ನಿನ್ನ ಮಮ್ಮಗ ಅದಿನಿ ಹೌದು 10 ವರ್ಷದವಾಗಿನಿ ಆಗಿನಿ ನನಗ ನೋಡಕ್ಕೆ ಯಾಕೆ ಬಂದಿಲ್ಲ ಮುತ್ಯ ನೀನು ಹೌದು ಹೌದು ನಿನ್ನ ಸಂಗಾಟ ಆಟಾಡುವಂಗಾಗಲಕತ್ತದ ನಿನ್ನ ತೊಡಿಮ್ಯಾಗ ಮಲಕೊಳುವಂಗಲ್ ಆಗಲಕತ್ತದ ನಿನ್ನ ಕೈ ತುತ್ತ ನೀ ಬರತನ ಊಟನೇ ಮಾಡಲ್ಲ ಹಂಗೆ ಇರ್ತೀನಿ ಹತ್ತು ವರ್ಷದ ಕೂಸು ಮಮ್ಮಗ ಹೌದು ಹಠ ದೊಡ್ಡ ಕುಂತು ಮಮ್ಮಗನ ಮುಖ ನೋಡ್ಬೇಕು ಮುತ್ತಗನ ತಳಮಳ ಆಗಲ್ ಕತ್ತು ದಿನದ ಬೆಳಗಾವಕ್ ಹೋದ ಹೋದ ಬೆಳಗಾವಕ್ ಹೋಗಿ ಮಮ್ಮಗ ಮುಂದೆ ಮುತ್ತ ನಿತ್ತ ಮುತ್ತಗ ನೋಡಿ ಮಮ್ಮಗ ಜಿಗದೆ ಹೌದು ಮುತ್ತಗ ನೋಡಿ ಮಮ್ಮಾಗ ಜಿಗದ ಇವ್ರು ಜಿಗದಿ ಆಡೋದ್ ನೋಡಿ ಮನ್ಯಾಗ ನೌಕರಿ ಮಾಡೋದು ನಿಮ್ ಖುಷಿ ಆಯ್ತು ಇವನು ಜಿಗದಿ ಹೆಂಡತಿ ಹೇಳ್ತಾನ ಆಡಕ್ ಅಂತ ನೋಡು ನಮ್ಮ ನಮ್ಮಅಪ್ಪ ನಾ ಕಾಲು ಮನಿಗೆ ಬಾ ಬಾತ್ ಹೇಳಿ ಹೇಳಿ ಅಪ್ಪ ನನ್ನ ಮಾತಿಗೆ ಬಂದಿಲ್ಲ ಬಂದಿಲ್ಲ ಯಾವಾಗ ನಮ್ಮ ಹತ್ತು ವರ್ಷದ ಮಗನ ಮಾತಿ ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನ ಬಳಕ ಇವತ್ತು ಅಪ್ಪ ಬಂಗಾರ ತಾಟ್ನಾಗ ಊಟ ಮಾಡ್ಬೇಕಂತ ಹೇಳ್ದ ಹೌದು ಬಂಗಾರ ತಾಟ್ನಾಗ ನಮ್ಮ ಅಪ್ಪ ಊಟ ಕೊಡೋ ಹೇಳ್ದ ಹೇಳ್ದ ಹೆಂಡತಿ ಹಾಕಲ್ ಅಂದ್ರು ಹೆಂಡತಿ ಅಣ್ಣ ಇಷ್ಟು ಮಂದಿ ಸಾವಿರ ಮಂದಿ ಸುಮ್ಕೋತಾರ ನೀ ಏನಣ್ಣ ಯಾಕಡ್ದು ಬಂದಿ ಅಪ್ಪ ನೀ ಹೆಂಡತಿ ಬಂಗಾರ ತಾಟ್ನಾಗ ತಂದು ಮಾವು ಗುಟ್ಟು ಕೊಟ್ಟಾಳ ಮಾವನ್ ಲಕ್ಷ ಬಂಗಾರ ತಾಟ್ನ ಮ್ಯಾಗಿಲ್ಲ ಇಲ್ಲ ಮಮ್ಮಗನ ಮುಖ ನೋಡ್ರದೊಳಗ ತಲ್ಲಿ ನಾಗೇನ ಮುಖ ನೋಡಿ ಖುಷಿ ಪಡ್ಲಕತ್ತಾನ ಹೌದು ತುತ್ತು ತಿನ್ನಿಸಿ ಹಾ ತಾವೊಂದು ತುತ್ತ ತಿನ್ಬೇಕ್ರಾಗ ಮುತ್ತ ವಯಸ್ಸಾಗಿತ್ತು ಮುದ್ದನ ಜೋಲ್ ಸೋರಿ ಆ ಬಂಗಾರ ತಾಟ್ನಾಗ ಬಿತ್ತು ಬಿತ್ತು ಆ ಜೊಲ್ ಬಿಳದು ಮನ್ಯಾಗ ಸೊಸಿ ನೋಡಿದಳು ಹೌದು ಸೊಸಿ ನೋಡತ್ತಾಳ ರೀ ಹ ನಿಮ್ಮ ಅಪ್ಪನ ಆ ಜೊಲ್ಲರೇ ಬಂಗಾರ ತಾಟ್ನಾಗ ಬಿತ್ತು ಈ ತಾಟ್ ಮಾತ್ರ ನಾ ತೊಳೆಯಂಗಿಲ್ಲ ನೀವೇ ತೊಳಿರ ಹೌದು ಹೌದಾ ನೋಡ್ರಿ ಸೊಸಿ ಹನ್ನೊಂದು ವರ್ಷ ನಮ್ ಸಂಸಾರ ಭಾರಿ ನಡೆದಿದ್ದು ಯಾವಾಗ ಕಿರಿಕಿರಿ ಬಂದಿದ್ದಿಲ್ಲ ಇಲ್ಲ ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟ ನಂದ್ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರ ಇರ್ಬೇಕು ಅಂದಂದಳು ನಾರಿ ಇರ್ಬೇಕು ಅಂದಂದಳು ಹೌದಾ ಅವಾಗ ವಿಚಾರ ಮಾಡ್ತಾನ ನೌಕ್ರಿ ಮಾಡ ನಮ್ಮಅಪ್ಪಗ ತಿನ್ನು ಅಪ್ಪ ಹಳ್ಳಿಗ್ ಹೋಗ್ನ ಕಳಸಲಿ ನಿನ್ನ ಹೊಟ್ಟಿಲ್ಲ ಮಗ ಹೊಟ್ಟೆ ಮಗನಿಗೆ ಬಿಟ್ಟು ನಿನಗ ಬಿಟ್ಟರೆ ಇರ್ಲಿ ನನಗೆ ನಮ್ಮ ಅಪ್ಪ ಬೇಕು ನೀ ಬೇಕು ನನ್ನ ಮಗ ಬೇಕಲ್ಲ ಕತ್ತ ಹೌದ್ ಹೌದು ಅವಾಗ ಹೆಣತ್ ಹೇಳ್ತಾಳಾ ನಿಮ್ಮ ಅಪ್ಪ ಈ ಮನೆಯಾಗ ಇರ್ಬೇಕಂದ್ರ ಇರ್ಬೇಕಂದ್ರ ಅಪ್ಪನ ಜ್ವಾಲತ್ ತೊಳ್ಯದ್ರ ನನ್ನ ಕೈಲಿ ಆಗಲ್ಲ ನಿಮ್ಮಅಪ್ಪನ ಜ್ವಾಲತ್ ತೊಳ್ಯದಂಗ ಏನಾರ ಬಾ ಅವಾಗ ನಿಮ್ ಅಪ್ಪ ಪರ್ಮಿಷನ್ ಅದತ್ ಹೇಳ್ದಳು ಹೌದಪ್ಪ ಹೌದು ಹೇಳ್ದಳು ಯಾಕಾಗ ಚಂದನ ನೌಕರಿ ಹೋಗಿ ಚಂಚಿಗೆ ಮನಿಗೆ ಬರುವಂತ ಸಮಯದೊಳಗ ಮೂವತ್ತು ಮಣ್ಣಿನ ಪರಿಣಗಳು ತಗೊಂಡ್ ಬಂದ ಹೌದು ಮಣ್ಣಿನ ಪರಿಣಾಮಗಳು ತಗೊಂಡು ಬಂದ ಹೆಣತಿ ಕೈ ಕೊಟ್ಟು ಹೇಳ್ತಾನ ಇವು ಮಣ್ಣಿನ ಪರಿಣಗಳದ ದಿನ ಒಂದು ಮಣ್ಣಿನ ಪರಿಣಾಮದಾಗ ನಮ್ಮ ಅಪ್ಪ ಊಟ ಕೊಡು ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣಾಮ ಎಡಗೈಲಿ ಒಯ್ದು ಹೊರಗೋಗ್ ಹೇಳಕಾಗಲ್ಲಂದ್ರು ದಿನ ಒಂದು ಮಣ್ಣಿನ ಪರಿಣದ ಮಾವಾಗ ಊಟ ಕೊಡ್ತಿದ್ರು ಮಾವ ಊಟ ಮಾಡಿರ್ತಕ್ಕ ಮಣ್ಣಿನ ಪರಿಣಗೈಲಿ ಒಯ್ದು ಹೊರಗೆ ಹೋಗಾಡ್ತಿದಳು ಹಿಂಗ ಹತ್ತು ದಿವಸ ಆಯ್ತು ದಿವಸಿಗೆ ದಿವಸ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಹೋಗ್ತಾಳ ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದಿಲ್ಲ ಇಲ್ಲ ಹೆಣ್ಮಕ್ಳಿಗೆ ಚಿಂತೆ ಆಯ್ತು ಇಲ್ಲಿ ನಾ ನನ್ನ ಗಂಡ ನನ್ನ ಮಗ ಬಿಟ್ಟರೆ ಯಾರು ಬರಲ್ಲ ಇಲ್ಲ ಈ ಮಣ್ಣಿನ ಪರಿಣ ಯಾರ್ ತೊಗೊಂಡು ಹೋಗ್ತಿರ್ಬೇಕಂತ ಹೇಳಿ ಒಂದ್ ದಿವಸ ಮರಿಗಿ ನಿಂತು ನೋಡಿದಳು ಆ ಮಣ್ಣಿನ ಪರಿಣ ಯಾರ್ ತೊಳಿತಿದ್ರು ಕೇಳಿದ್ರೆ ಅಕ್ಕಿನ ಹೊಟ್ಟಿಲೆ ಹೊಟ್ಟಿರ್ತಕ್ಕಂಥ ಹತ್ತು ವರ್ಷದ ಕೂಸು ಮುತ್ತಿನ ಜೋಲ ತೊಳಿ ಕತ್ತಿರ್ತದೆ ತಾಯಿಗೆ ನೋಡಿ ಸಂಗಟ್ ಆಗಲ್ಕತ್ತು ತ್ರಾಸ ಆಗಲ್ಕತ್ತು ಹೌದು ಓಡಿ ಹೋಗಿ ತೆಕ್ಕಿಗೆ ಹೈಕೊಂಡ್ ಮಗನಿಗೆ ಬೈತಾಳ ಏ ಮಗನ ಬಂಗರ್ ಹೌದು ಆ ಎಳಿ ಮುದಕನ ಹೊಲಸು ಯಾಕ ಯಾಕೆ ತೊಳಿ ಫರ್ಮ ಬಂದದ ಮಗನ ಹೇಳಿ ತೆಕ್ಕಿಗೆ ಹೈಕೊಂಡ್ ತಾಯಿ ಅಳ್ಳಕತ್ತಳು ಹೌದು ಅವಾಗ ಹತ್ತು ವರ್ಷದ ಕೂಶ ಹೇಳ್ತದ ಯಾಕೆ ನಮ್ಮ ಮುತ್ತಿನ ಜೋಲ್ ನಾ ತೊಳಿ ಕತ್ತಿನ ಅಂತ ಕೇಳಿದ್ರ ಯಾಕ ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯಾಗ್ಯ ನಮ್ಮ ಮುತ್ತಿನ ಹೌದು ಸೋರ್ಲಕ್ಕ ಮುಂದ್ ನಿನ್ ವಯಸ್ಸ ಹಾಕ್ತದ ಆ ಸಮಯದೊಳಗ ನಿಂದು ಜೋಲ್ ಸೋರ್ತದ ಅವಾಗ ನಮ್ಮ ಮಣ್ಣಿನ ರಣಿಯಲ್ಲ ಹುಡುಕಿ ಇಲ್ಲಿ ಇವತ್ತು ತೊಳದು ನಿನಿಗಿರ್ಲಕ್ಕೆ ವರ್ಷದ ಕೋರು ಮಗನ ಮಾತು ಕೇಳಿ ತಾಯಿ ಮನಸ್ಸು ಪರಿವರ್ತನ ಆಗಿ ಅಂತ ಮಾತು ಹೇಳಬೇಕು ಇಲ್ಲಿ ಹೇಳಬೇಕಾದೆ ಹಾ ಮುಂದಿನ ಸಂಧಿಗೆ ಚಂದಾಗಿ ಕೇಳಾರಿ ಗುರು ಶಿಷ್ಯರು ಮಾಡಿದ ಕಥನಾ

SEVER- <laughs>